ಗಾಳಿಯು ನಿನ್ನದೇ, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಆರದಿರಲಿ ಬೆಳಕು, ಹಡಗು ನಿನ್ನದೇ, ಕಡಲು ನಿನ್ನದೇ, ಹಡಗು ನಿನ್ನದೇ, ಕಡಲು ನಿನ್ನದೇ, ಮುಳಗದಿರಲಿ ಬದುಕು, ಮುಳಗದಿರಲಿ ಬದುಕು. ಪ್ರಥಮದಲ್ಲಿ ಆದಿ ಜಗದ್ಗುರು ರೇಣುಕರನ್ನ ಇಳೆಗೆ ಮಳೆಯನ್ನು ತರಿಸಿ ಪವಾಡ ಮಾಡಿರುವಂತಹ ಮಳೇಂದ್ರ ಶಿವಾಚಾರ್ಯ ಸ್ಮರಣೆಯನ್ನು ಮಾಡಿ, ಈ ಒಂದು ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಕೀಚಕನ ವಧೆಯ ಈ ಬಯಲಾಟ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುವಂತಹ ಈ ಊರಿನ ಗಣ್ಯ ವ್ಯಕ್ತಿಗಳಾಗಿರುವಂತಹ ಗುರುಲಿಂಗ ಜಂಗಮ ಪ್ರೇಮಿಗಳಾಗಿರುವಂತಹ ಶ್ರೀ ವೇದಮೂರ್ತಿ ದಾನಯ್ಯ ಸಿದ್ದಯ್ಯ ಹಿರೇಮಠ ಅವರೇ, ಈ ಕಾರ್ಯಕ್ರಮದೊಳಗ ಪಾಲ್ಗೊಂಡು ಈ ಕಾರ್ಯಕ್ರಮ ನೇತೃತ್ವ ವಹಿಸಿಕೊಂಡಿರುವಂತಹ ಶ್ರೀ ಊರಿನ ಗಣ್ಯ ವ್ಯಕ್ತಿಗಳಾಗಿರುವಂತಹ ಶ್ರೀ ವೇದಮೂರ್ತಿ ಮರಯ್ಯ ಬಸಯ್ಯ ಸ್ಥಾವರಮಠ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಖ್ಯಾತ ವಕೀಲರಾಗಿರುವಂತಹ ಎಸ್ ಎಸ್ ಪಾಟೀಲ್ ಅವರೇ, ಬೋಗೊಂಡೆ ಅವರೇ, ಮಾಜನ್ ಮಾಜನ್ ಪಟೇಲ್ ಅವರೇ, ಕನ್ಯೆಯವರೇ ಹಾಗೂ ವೇದಿಕೆ ಮೇಲೆ ಕೂತಂತಹ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಅಂಬೂರವರೇ ಹಾಗೂ ಮತ್ತು ನಮ್ಮ ಈ ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಸರ್ವ ಕಮಿಟಿಯ ಸರ್ವ ಪದಾಧಿಕಾರಿಗಳೇ ಹಾಗೂ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಮಹಾಜನರೇ, ತಾಯಂದ್ರೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ಸಮಯ ಬಹಳಷ್ಟಾಗ್ಯದ, ನಾನು ಬಹಳ ಮಾತಾಡಲಿಲ್ಲ, ಎರಡೇ ನಿಮಿಷ ಮಾತಾಡಿ ಮುಗಿಸ್ತೀನಿ. ನಿಜವಾಗಿ ಕೂಡ ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಈ ವರ್ಷ ನಮ್ಮ ಸಿದ್ದರಾಮೇಶ್ವರ ನವ ನವತರುಣ ಸಂಘದವರು ಮೊನ್ನಿನ ದಿವಸ ಎರಡನೇ ತಾರೀಕಿಗೆ ಪ್ರಥಮ ಪ್ರಯೋಗ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಸಿಕೊಟ್ಟಿದ್ದು ಕೂಡ ನಮ್ಗೆ ಬಹಳ ಸಂತೋಷ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಎರಡನೇ ಪ್ರಯೋಗ ಕೂಡ ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಸಿದ್ದರಾಮೇಶ್ವರ ನವತರುಣ ಸಂಘಕ್ಕೆ ಕೂಡ ನಾನು ಅಭಿನಂದನೆಗಳನ್ನ ಸ- ಸಮರ್ಪಣೆ ಮಾಡಿ, ನಿಜವಾಗಿ ಕೂಡ ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯರು ಅವ್ರು ಹ್ಯಾಂಗಿದ್ರು ನನಕ್ಕಿಂತ ನಿಮಗೆ ಗೊತ್ತದ, ಅವ್ರು ಏನ್ ನೋಡಿದ್ರು ಅವೆಲ್ಲ ಸತ್ಯ ಆಗ್ಯಾವ. ನಿಜವಾಗಿ ಕೂಡ ಇವತ್ತಿನ ದಿವಸ ನಾ ಮಳಿ ಬರೋ ತನಕ ಪಲ್ಲಕ್ಕಿ ಏರಿಲ್ಲ, ಏರಂಗಿಲ್ಲ ಅಂತಂದ್ರ ಮಳಿ ಬಂದ್ಗಳಕ್ಕೆ ಪಲ್ಲಕ್ಕಿ ಏರುವಂತ ಏರಿರುವಂತ ಕೀರ್ತಿ ಕೂಡ ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯ ಸಲ್ತದ. ಅವ್ರು ಹಠ ಹಠ ಮಾಡಿ ಮಳೆಯನ್ನು ತರಿಸ್ಯಾರ ಅಂತ ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯರು ಅವರ ವಾಣಿ, ಅವರ ಅಸ್ಖಲಿತ ವಾಣಿ, ಅವರ ಕಂಚಿನ ಕಂಠದ ಅನೇಕ ಪ್ರವಚನಗಳು ತಾವೆಲ್ಲ ಕೇಳಿರಿ. ನಿಜವಾಗಿ ಕೂಡ ಅಂತವರ ವ- ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಈ ಒಂದು ಆ, ಕೀಚಕನ ವಧೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳ ಸಂತೋಷದ.
ಪ್ರತಿ ವರ್ಷ ಕೂಡ ಈ ರೀತಿ ಕಾರ್ಯಕ್ರಮ ಮಾಡುವ ಮುಖಾಂತರವಾಗಿ ಕಲೆಯನ್ನು ಬೆಳೆಸುವಂತ ಕಾರ್ಯ ನಮ್ಮ ಸಿದ್ದರಾಮೇಶ್ವರ ತರುಣ ಮಂಡಳದವರು ಮಾಡಲಿ ಅಂತ ಈ ಸಂದರ್ಭ ನಿಮಗೆಲ್ಲ ತಿಳಿಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಪರಮದಳ ಪಾರ್ವತಿ ಪರಮೇಶ್ವರರು ಮಳೇಂದ್ರ ಶಿವಾಚಾರ್ಯ ನಿಮಗೆಲ್ಲ ಒಳ್ಳೇದಾಗ್ಲಿ. ಇನ್ನು ಮುಂದೆ ಕೆಲವೊಂದು ದಿವಸಗಳೊಳಗೆ ಮಳೆ ಕೂಡ ಚೆನ್ನಾಗಿ ಬರ್ತದೆ, ಯಾರೂ ಕೂಡ ವಿಚಾರ ಮಾಡಕ್ ಹೋಗ್ಬೇಡ್ರಿ ಅಂತ ತಿಳಿಸಿ ನಾನು ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಶಾಂತಿ ಶಾಂತಿ ಶಾಂತಿ.
ಮಳಸಿ ಹಾಗೂ ಬಸವಸಿ ಮಳಸಿ ಇವರು ಬೇಗನೆ ಪಾತ್ರದಲ್ಲಿ ಒಂದು ಭಿನ್ನಪ್ಪ ಅಂದ್ರೆ ತಮ್ಮ ತಮ್ಮ ಬಂದದ್ದಾದ್ರೆ ಬೇಗನೆ ಬಯಲಾಟ ಸಮಯಕ್ಕೆ ಸರಿಯಾಗಿ ಬಂದು ಬಯಲಾಟ.
ನೀವು ಬರ್ಬೇಕು ಮಕ್ಕಳ.